ಅರ್ಪಿಸ್ತಾ ಇದ್ದೇವೆ. ಧನ್ಯವಾದ.
ಸಂಕಲ್ಪ ಉತ್ಸವದ 39ನೇ ವರ್ಷದ ವಿಶೇಷ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವಂತಹ ಎಲ್ಲ ಆದರಣೀಯ ಧರ್ಮಭೀರು ರಾಷ್ಟ್ರಪ್ರೇಮಿ ಬಂಧುಗಳೇ, 38 ವರ್ಷಗಳಿಂದ ನಿರಂತರವಾಗಿ ಧರ್ಮದ ಜೊತೆಗೆ ರಾಷ್ಟ್ರೀಯತೆಯ ಚಿಂತನೆಯನ್ನು, ಮನರಂಜನೆಯ ಜೊತೆಗೆ ಮಾನಸಿಕ ವಿಕಾಸವನ್ನು, ಆರೋಗ್ಯದ ಜೊತೆಗೆ ನೆಮ್ಮದಿಯ ಬದುಕನ್ನ ಕೂಡ ವಿವಿಧ ಕಾರ್ಯಕ್ರಮಗಳ ಮೂಲಕ ನೀಡುತ್ತಾ ಇರುವಂತಹ ಸಂಕಲ್ಪ ಉತ್ಸವ ಪ್ರತಿ ವರ್ಷವೂ ಭಿನ್ನ ಭಿನ್ನವಾಗಿರುವಂತಹ ಪರಿಕಲ್ಪನೆಗಳೊಂದಿಗೆ ಈ ಭಾಗದಲ್ಲಿ ನಡೀತಾ ಇರುವಂಥದ್ದು ಬಹಳ ಸಂತೋಷ ಮತ್ತು ಸಂಭ್ರಮದ ಸಂಗತಿ. ಅದರ ಜೊತೆಗೆ ಈ ವರ್ಷ ವಿಶೇಷವಾಗಿ ಭಾರತೀಯ ಸೈನಿಕರ ಪರಾಕ್ರಮ, ಭಾರತೀಯ ಸೇನೆಯ ತ್ಯಾಗ, ಭಾರತೀಯ ಸೇನೆಯ ಸಾಹಸಕ್ಕೆ ಕಲಶಪ್ರಾಯವಾಗಿರುವಂತಹ ಮುಕುಟಮಣಿಯಂತಿರುವಂತಹ ಆಪರೇಷನ್ ಸಿಂಧೂರ ಅನ್ನುವಂತಹ ಕಾರ್ಯಾಚರಣೆಯ ಕುರಿತಾಗಿ ಕಾರ್ಯಕ್ರಮವನ್ನ ಸಂಕಲ್ಪದಲ್ಲಿ ಇಟ್ಟುಕೊಳ್ಳೋದ್ರ ಮೂಲಕ ನಮ್ಮ ನಿಮ್ಮೆಲ್ಲರ ಸಂಕಲ್ಪ ಅದು ರಾಷ್ಟ್ರಕ್ಕೆ ಪೂರಕವಾಗಿರುವಂಥದ್ದು, ಸಮಾಜವನ್ನ ಕಟ್ಟುವಂಥದ್ದು, ದೇಶದ ಏಳಿಗೆಗೆ ನಮ್ಮದಾಗಿರುವಂತಹ ಕೊಡುಗೆಯನ್ನ ಸಲ್ಲಿಸುವಂತಹ ಬಹಳ ದೊಡ್ಡ ಜವಾಬ್ದಾರಿಯನ್ನ ನಿರ್ವಹಿಸಬೇಕು ಅನ್ನುವಂತಹ ಭಾವನೆ ಯಲ್ಲಾಪುರದ ಜನರಲ್ಲಿ ಜಾಗೃತಗೊಳಿಸುವುದಕ್ಕೋಸ್ಕರ ಸಂಕಲ್ಪದಲ್ಲಿ ಸಿಂಧೂರದ ಕುರಿತಾಗಿರುವಂತಹ ನಾಲ್ಕು ಮಾತುಗಳಿಗೆ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿದ್ದಾರೆ. ಬಂಧುಗಳೇ, ನಾವೆಲ್ಲ ಯಲ್ಲಾಪುರದ ಸಂಕಲ್ಪ ಉತ್ಸವದ 5 ದಿವಸಗಳಲ್ಲಿ ಬಹಳ ಆರಾಮವಾಗಿರ್ತೇವೆ, ನಮ್ಮ ಮನೆಗಳಲ್ಲೂ ಬಹಳ ಆನಂದವಾಗಿರ್ತೇವೆ. ತುಂಬಾ ವಿಶ್ವಾಸದಿಂದ ತಾಯಂದಿರೆಲ್ಲ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿದ್ರೆ ಅನೇಕರ ಮನೆಗಳಲ್ಲಿ ಉದ್ದಿನ ಹಿಟ್ಟನ್ನ ಕಡೆದು ನಾಳೆ ಬೆಳಗ್ಗೆ ಇಡ್ಲಿ ಮಾಡ್ತೇವೆ ಅಥವಾ ದೋಸೆ ಮಾಡ್ತೇವೆ ಅನ್ನುವಂತಹ ನಂಬಿಕೆಯೊಂದಿಗೆ ಬಂದಂಥವರು ಅನೇಕ ಜನ ಇದ್ದಿರಬಹುದು. ಅಂದ್ರೆ ನಾಳೆ ಬೆಳಗಾಗುತ್ತದೆ, ನಾಳೆಯ ದಿವಸ ನಮ್ಮದಾಗಿರುವಂತಹ ಒಂದು ಸುಂದರ ಜೀವನವಿದೆ, ನಮ್ಮ ಮಕ್ಕಳ ಒಂದು ಆನಂದದ ಜೀವನ ಇದೆ ಅನ್ನುವಂತಹ ವಿಶ್ವಾಸದೊಂದಿಗೆ ಪ್ರತಿ ಕ್ಷಣವೂ ನಾವು ಶ್ವಾಸವನ್ನು ಎಳಿತಾ ಇದ್ದೇವೆ. ಅಂದ್ರೆ ನಮ್ಮೆಲ್ಲರ ವಿಶ್ವಾಸ, ನಮ್ಮೆಲ್ಲರ ಗೌರವಯುತವಾಗಿರುವಂತಹ ಬದುಕು, ನಮ್ಮೆಲ್ಲರ ಸಮೃದ್ಧವಾಗಿರುವಂತಹ ಜೀವನ, ನಮ್ಮ ಕನಸುಗಳು, ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಮದುವೆ, ನಮ್ಮ ವೈಭೋಗ, ನಮ್ಮ ಉತ್ಸವ ಇತ್ಯಾದಿ ಹಲವಾರು ವಿಚಾರಗಳಿಗೆಲ್ಲ ಪ್ರೇರಣೆಯಾಗಿ ನಿಲ್ಲಬಲ್ಲಂತಹ ವ್ಯಕ್ತಿ ಯಾರು ಅನ್ನುವಂಥದ್ದನ್ನ ನಾವು ಅನೇಕ ಸಂದರ್ಭಗಳಲ್ಲಿ ಮರೆತೇ ಹೋಗ್ತೇವೆ. 1971ನೇ ಇಸ್ವಿಯಲ್ಲಿ ಭಾರತ ದೇಶ ಬಾಂಗ್ಲಾ ವಿಮೋಚನೆಗೋಸ್ಕರ ಪಾಕಿಸ್ತಾನದ ವಿರುದ್ಧ ಒಂದು ಯುದ್ಧ ನಡೆಸಿತು. ಆ ಸಂದರ್ಭದಲ್ಲಿ ಮಾಣೆಕ್ ಶಾ ಅವರಿಗೆ ಸ್ಯಾಮ್ ಬಹದ್ದೂರ್ ಅಂತ ಒಂದು ಸಿನಿಮಾ ಕೂಡ ಬಂತು.
ಮಾಣೆಕ್ ಶಾ ಅವರಿಗೆ ಕಾರ್ಯಪ್ಪನವರು ಒಂದು ಪತ್ರ ಬರೀತಾರೆ. ಸೇನಾ ದಂಡನಾಯಕರಾಗಿದ್ದಂತಹ ಮಾಣೆಕ್ ಶಾ ಅವರಿಗೆ ಒಂದು ಪತ್ರ ಬರೀತಾರೆ. ಎಂತಹ ಅರ್ಥಗರ್ಭಿತವಾದ ಪತ್ರ ಅದು ಅಂತಂದ್ರೆ, "In times of war and not before, God and soldier all adore. When wars are over and everything righted, God is forgot and soldiers slighted." Dear Manekshaw, ಯುದ್ಧ ಬಂದಾಗ ಮಾತ್ರ ಜನ ಸೈನಿಕರನ್ನ ನೆನಪು ಮಾಡುತ್ತಾರೆ, ಕಷ್ಟಗಳು ಬಂದಾಗ ಮಾತ್ರ ಜನ ಭಗವಂತನನ್ನ ನೆನಪು ಮಾಡಿಕೊಳ್ಳುತ್ತಾರೆ. ಒಂದು ವೇಳೆ ಕಷ್ಟಗಳೆಲ್ಲ ದೂರವಾದಾಗ ಭಗವಂತನನ್ನ ಜನ ಮರೆತು ಬಿಡ್ತಾರೆ. ಯುದ್ಧ ಎಲ್ಲ ಮುಗಿದು ಪರಿಸ್ಥಿತಿ ಶಾಂತವಾದಾಗ ಜನರಿಗೆ ಸೈನಿಕರ ತ್ಯಾಗದ ಬೆಲೆಯೂ ಇರುವುದಿಲ್ಲ, ಸಾಹಸದ ಬೆಲೆಯೂ ಇರೋದಿಲ್ಲ ಅಂತ ಮನನೊಂದು ಒಂದು ಪತ್ರವನ್ನ ಬರೆದಿದ್ರಾಯ್ತು. ಪ್ರಾಯಶಃ 1947ರ ಸ್ವಾತಂತ್ರ್ಯದ ಬಳಿಕ 48, 62, 65, 71ರ ಯುದ್ಧದವರೆಗೆ ಹಾಗೂ ಅದರ ನಡುನಡುವೆ ನಡೆದಂತಹ ಅನೇಕ ಕಾರ್ಯಾಚರಣೆಗಳವರೆಗಿನ ಭಾರತೀಯ ಸೈನ್ಯದ ಇತಿಹಾಸವನ್ನ ನಾವು ಒಂದು ಬಾರಿ ಹಾಗೆ ಸುಮ್ಮನೆ ಪುನರವಲೋಕನ ಮಾಡಿದವಾಗ, ಭಾರತೀಯ ಸೈನಿಕರು ಎಲ್ಲೋ ಯುದ್ಧ ಮಾಡ್ತಾರೆ, ಹುತಾತ್ಮರಾಗ್ತಾರೆ, ಬಲಿದಾನ ಮಾಡ್ತಾರೆ. ಆ ಬಳಿಕ ಆ ಸೈನಿಕರಿಗೆ ಗೌರವವನ್ನ ಸಲ್ಲಿಸುವಂತದ್ದನ್ನ ಈ ದೇಶ ಮರೆತೇ ಬಿಡ್ತಾ ಇರ್ತದೆ. ಯಾಕೆ ಅಂತಂದ್ರೆ, ಅನೇಕ ಕಡೆಗಳಲ್ಲಿ ಅನೇಕ ಜನ ಯೋಚನೆ ಮಾಡುವಂಥದ್ದು, ಒಬ್ಬ ಇಂಜಿನಿಯರ್ ಕೂಡ ಕೆಲಸ ಮಾಡ್ತಾನೆ, ಒಬ್ಬ ಡಾಕ್ಟರ್ ಕೂಡ ಕೆಲಸ ಮಾಡ್ತಾನೆ, ಒಬ್ಬ ಮೇಷ್ಟ್ರು ಕೂಡ ಕೆಲಸ ಮಾಡ್ತಾನೆ, ಒಬ್ಬ ಸರ್ಕಾರಿ ನೌಕರ ಕೂಡ ಕೆಲಸ ಮಾಡ್ತಾನೆ, ಹಾಗೆ ಸೈನಿಕನು ಕೂಡ ಕೆಲಸ ಮಾಡ್ತಾನೆ ಅನ್ನುವಂತಹ ಭಾವನೆಯನ್ನ ಈ ದೇಶದ ಜನ ಅನೇಕ ಸಂದರ್ಭಗಳಲ್ಲಿ ಇಟ್ಟುಕೊಂಡಿದ್ದರಿಂದ ಭಾರತೀಯ ಸೈನಿಕರ ವಿರಾಟ್ ರೂಪ, ವಿಶ್ವರೂಪ ಜಗತ್ತಿಗೆ ನಿಜವಾಗಿರುವ ಅರ್ಥದಲ್ಲಿ ಏನು ಪ್ರಕಟ ಆಗಬೇಕಾಗಿತ್ತು, ಅದಾಗಲೇ ಇಲ್ಲ. ಆದರೆ ಆಪರೇಷನ್ ಸಿಂಧೂರ್ ಭಾರತದ ಸೈನಿಕರ ಸಾಮರ್ಥ್ಯವನ್ನ ಮತ್ತು ಕೆಚ್ಚನ್ನ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಂತಹ ಒಂದು ಕಾರ್ಯಾಚರಣೆ. ಭವಿಷ್ಯದಲ್ಲಿ ಸೈನಿಕರು ನೇರವಾಗಿ ಸಮರಭೂಮಿಗೆ ಹೋಗದೆ ತಂತ್ರಜ್ಞಾನವನ್ನು ಉಪಯೋಗ ಮಾಡಿಕೊಂಡು ಇನ್ನೊಂದು ದೇಶವನ್ನ, ತನ್ನ ಮೇಲೆ ಆಕ್ರಮಣ ಮಾಡುವಂತಹ ದೇಶವನ್ನ ಹೇಗೆ ಮಕಾಡೆ ಮಲಗಿಸಬಹುದು ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಂತಹ ಒಂದು ಕಾರ್ಯಾಚರಣೆ ಆಪರೇಷನ್ ಸಿಂಧೂರ್. ಭಾರತ ಇದುವರೆಗೆ, ಈ ಹೊತ್ತಿನವರೆಗೆ, ಸಂಕಲ್ಪ ಉತ್ಸವದ ಇವತ್ತಿನ ದಿವಸದವರೆಗೆ ಇತಿಹಾಸದ ಉದ್ದಕ್ಕೂ ತಾನಾಗಿ ಕಾಲು ಕೆರೆದುಕೊಂಡು ಜಗತ್ತಿನ ಇನ್ಯಾವುದೋ ಒಂದು ದೇಶದ ಮೇಲೆ ಆಕ್ರಮಣವನ್ನ ಮಾಡಿದಂತಹ ಉದಾಹರಣೆಯೇ ಇಲ್ಲ. ಅದು ನೀವು ಐತಿಹಾಸಿಕ ಕಾಲಘಟ್ಟದಲ್ಲಿ ತೆಗೆದುಕೊಂಡ್ರೂ ಸರಿ, ನಮ್ಮ ಮೇಲೆ ಆಕ್ರಮಣಗಳಾದಾಗ ತೆಗೆದುಕೊಂಡ್ರೂ ಸರಿ, ಅಥವಾ ಸ್ವಾತಂತ್ರ್ಯಾನಂತರದ ಇತಿಹಾಸವನ್ನ ನೋಡಿದ್ರೂ ಸರಿ, ತಾನಾಗಿಯೇ ಮುಂದೆ ನಿಂತು ಇನ್ನೊಂದು ದೇಶದ ಮೇಲೆ ದಾಳಿಯನ್ನ ಮಾಡಿ ಇನ್ನೊಂದು ದೇಶದ ಕಣ್ಣೀರಿಗೆ ಸಾಕ್ಷಿಯಾದಂತಹ ಉದಾಹರಣೆ ಭಾರತಕ್ಕಿಲ್ಲ. ಆದರೆ ಅನೇಕ ಸಂದರ್ಭಗಳಲ್ಲಿ ಭಾರತ ವಿದೇಶಿಗರಿಂದ ಪೆಟ್ಟು ತಿಂದಿತ್ತು. ತನ್ನಲ್ಲಿ ಸಾಮರ್ಥ್ಯ ಇದ್ದರೂ ಕೂಡ ಅದನ್ನು ತೋರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗದೆ ಭಾರತೀಯ ಸೈನಿಕರು ವಿಲವಿಲ ಅಂತ ಒದ್ದಾಡ್ತಾ ಇದ್ದಿದ್ದನ್ನು ನಾವು ನೋಡಿದ್ದೇವೆ. ಸ್ವಾತಂತ್ರ್ಯ ಬಂದಂತಹ ತಕ್ಷಣದಲ್ಲೇ ಪಾಕಿಸ್ತಾನ ಭಾರತದ ಮೇಲೆ ದಾಳಿಯನ್ನ ಮಾಡಿದವಾಗ 48ರಲ್ಲಿ ಮೇಜರ್ ಸೋಮನಾಥ ಶರ್ಮಾ ಅವರ ಬಲಿದಾನದ ತರುವಾಯ ಭಾರತ ಯುದ್ಧದಲ್ಲಿ ಇಡೀ ಕಾಶ್ಮೀರವನ್ನೇ ಮತ್ತೆ ತನ್ನ ಭಾಗಕ್ಕೆ ಸ್ವೀಕಾರ ಮಾಡಬಲ್ಲಂತಹ ಎಲ್ಲ ಅವಕಾಶಗಳಿದ್ದರೂ ಕೂಡ ಇವತ್ತಿಗೂ ಲೈನ್ ಆಫ್ ಕಂಟ್ರೋಲ್ ಅನ್ನುವಂಥದ್ದು ಒಂದು ಬಂದಿದೆ. ಯಾವ ಪರಮ ಪೂಜ್ಯ ಜಗದ್ಗುರು ಶಂಕರಾಚಾರ್ಯರು ಈ ವೇದಿಕೆಯಲ್ಲಿ ಉಪನ್ಯಾಸವನ್ನ, ಆಶೀರ್ವಚನವನ್ನ ನೀಡಿದ್ರು, ಆ ಎಲ್ಲ ಶಂಕರಾಚಾರ್ಯರ ಸ್ಥಾಪನೆ ಮಾಡಿದಂತಹ ಪುಣ್ಯಕ್ಷೇತ್ರದ ಶಾರದಾ ಮಾತೆಯ ಪೀಠ ಇರುವಂತಹ ಕಾಶ್ಮೀರ. ನಮ್ಮ ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡಬೇಕಾಗಿದ್ರೆ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾಂ ಬುದ್ಧಿಂಚ ದೇಹಿ ಮೇ ನಮಸ್ತೆ ಶಾರದೆ ದೇವಿ ಅಂತ ನಾವೇನ್ ಪ್ರಾರ್ಥನೆ ಮಾಡ್ತೇವೆ, ಆ ಕಾಶ್ಮೀರದಲ್ಲಿ ನಮಗರಿವಿಲ್ಲದಂತೆ ಒಂದು ಲೈನ್ ಆಫ್ ಕಂಟ್ರೋಲ್ ಅನ್ನುವಂಥದ್ದು ಸಿದ್ಧ ಆಯಿತು. 1962ರಲ್ಲಿ ಪದೇ ಪದೇ ಎಚ್ಚರಿಕೆಯ ನಡುವೆಯೂ ಕೂಡ ಚೀನಾ ಅನ್ನುವಂತಹ ದೇಶದ ಧೂರ್ತತನವನ್ನ ಅರ್ಥ ಮಾಡಿಕೊಳ್ಳದೆ, ಚೀನಾ ಪ್ರತಿ ಬಾರಿ ಕೂಡ ಭಾರತದ ವಿರುದ್ಧ ಕೆಂಡ ಕಾರ್ತಾ ಇದ್ದದ್ದನ್ನ ಅರ್ಥ ಮಾಡಿಕೊಳ್ಳದೆ ಹಿಂದಿ ಚೀನಿ ಭಾಯಿ ಭಾಯಿ ಅಂತ ಹೋದ ಪರಿಣಾಮವಾಗಿ 1962ರಲ್ಲಿ ಚೀನಾ ಭಾರತದ ಮೇಲೆ ಆಕ್ರಮಣವನ್ನ ಮಾಡ್ತು. 65ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅನ್ನುವಂತಹ ಪುಣ್ಯಾತ್ಮ ಮಹಾತ್ಮ, ಭಾರತ ಕಂಡಂತಹ ಸರ್ವಶ್ರೇಷ್ಠ ದೇಶಭಕ್ತ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ನೇತೃತ್ವದಲ್ಲಿ 65ರ ಟ್ಯಾಂಕರ್ ಯುದ್ಧವನ್ನ ಭಾರತ ಗೆದ್ದಿತ್ತು. 71ರಲ್ಲೂ ಭಾರತ ಸೈನಿಕರ ಗೆದ್ರು. ಆದ್ರೆ ಕೆಲವೊಂದಷ್ಟು ಕಾರಣಗಳಿಂದಲಾಗಿ ಗೆದ್ದಂತಹ ಪ್ರದೇಶವನ್ನ ಮತ್ತೆ ಪಾಕಿಸ್ತಾನಕ್ಕೆ ಕೊಡುವಂತಹ, ನೀವು ನಂಬ್ತಿರೋ ಇಲ್ವೋ ನನಗೆ ಗೊತ್ತಿಲ್ಲ, ನಂಬುವುದಕ್ಕೆ ಸ್ವಲ್ಪ ಕಷ್ಟವಾಗಿರುವಂತಹ ಸಂಗತಿಯೇ, ಭಾರತೀಯ ಸೈನಿಕನೊಬ್ಬ ತನ್ನ ಬದುಕನ್ನ ಕಳ್ಕೊಂಡ, ಭಾರತೀಯ ಸೈನಿಕನೊಬ್ಬ ತನ್ನ ಕೈಕಾಲುಗಳನ್ನ ಕಳೆದುಕೊಂಡ, ಭಾರತೀಯ ಸೈನಿಕನೊಬ್ಬ ತನ್ನ ಇಡೀ ಜೀವನವನ್ನೇ ಕಳೆದುಕೊಂಡ, ಧಾರೆ ಎರೆದ. ಆ ಎಲ್ಲ ಸೈನಿಕರ ತ್ಯಾಗ ಬಲಿದಾನಗಳ ಒಟ್ಟು ಮೊತ್ತವಾಗಿ ಪಾಕಿಸ್ತಾನದ 93,000 ಸೈನಿಕರನ್ನ ಭಾರತೀಯ ಸೈನಿಕರು ಜೀವಂತ ಸೆರೆ ಹಿಡಿದಿದ್ರಾಯ್ತು. ದುರ್ದೈವ, ಅಷ್ಟೂ ಜನರನ್ನ ಭಾರತ ಪಾಕಿಸ್ತಾನಕ್ಕೆ ಬಿಟ್ಕೊಟ್ಟಿತ್ತು. ಅದರ ಜೊತೆ ಜೊತೆಯಲ್ಲೇ ನಾವು ವಶಪಡಿಸಿಕೊಂಡಿದ್ದಂತಹ ನಮ್ಮದೇ ಪರ್ವತವನ್ನು ಒಪ್ಪಂದದ ಮೂಲಕ ವಾಪಸ್ ಪಾಕಿಸ್ತಾನಕ್ಕೆ ಕೊಟ್ಟಿತ್ತು. 99ನೇ ಇಸ್ವಿಯಲ್ಲಿ ಕಾರ್ಗಿಲ್ ಯುದ್ಧ ಅಂತ ಒಂದಾಯಿತು. ಅನೇಕರಿಗೆ ಗೊತ್ತಿರುವಂತಹ ಸಮರ ಅದು. ಕಾರ್ಗಿಲ್ ಯುದ್ಧದಲ್ಲಿ ಪ್ರಾಯಶಃ ಎಲ್ಲಾಪುರದಿಂದಲೂ ಕೂಡ ಸೈನಿಕರಿಗೆ ನಿಧಿಯನ್ನ ಕಳಿಸಿಕೊಡುವಂತಹ ಕಾರ್ಯಗಳು ನಡೆದಿತ್ತು. ಕಾರ್ಗಿಲ್ ಯುದ್ಧದಲ್ಲಿ ಭಾರತ ಗೆದ್ದಿತ್ತು. ಮೊಟ್ಟ ಮೊದಲ ಬಾರಿಗೆ ಈ ದೇಶದಲ್ಲಿ ಸೈನಿಕನೊಬ್ಬ ಗಡಿಯ ಭಾಗದಲ್ಲಿ ಹುತಾತ್ಮನಾದಾಗ ಅವನ ಶವವನ್ನ, ಪಾರ್ಥಿವ ಶರೀರವನ್ನ ಅತ್ಯಂತ ಗೌರವಯುತವಾಗಿ ಅವನ ಊರಿಗೆ ತಲುಪಿಸುವಂತಹ ಕಾರ್ಯವನ್ನ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ದೇಶ ಮಾಡಿತ್ತು. ಅದಾದ ಬಳಿಕ ಕಾರ್ಗಿಲ್ಗೆ 25 ವರ್ಷಗಳು ಪೂರ್ಣವಾಗ್ತಾ ಇರುವಂತಹ ಸಂದರ್ಭದಲ್ಲಿ ಭಾರತೀಯರು ಯಾವ ಭಯೋತ್ಪಾದನೆಯ ವಿರುದ್ಧ, ಉಗ್ರವಾದದ ವಿರುದ್ಧ ನಿರಂತರವಾಗಿ ಸಮರವನ್ನ ಸಾರುವಂತಹ ಸಂಕಲ್ಪವನ್ನ ಮಾಡಿದರಾಯ್ತೋ, ಇನ್ನೇನು ಕಾಶ್ಮೀರ ಶಾಂತವಾಗಿದೆ, ಆರ್ಟಿಕಲ್ 370ಯನ್ನ ರಿಮೂವ್ ಮಾಡಲಾಗಿದೆ, ಕಾಶ್ಮೀರದ ಯಾವ ಪಂಡಿತರುಗಳು ಅನ್ಯಾನ್ಯ ಕಾರಣಗಳಿಗೋಸ್ಕರ ಕಾಶ್ಮೀರವನ್ನ ಬಿಟ್ಟು ದೆಹಲಿಯ ಡೇರೆಗಳಲ್ಲಿ ವಾಸ ಮಾಡ್ತಾ ಇದ್ರು, ಅವರೆಲ್ಲರೂ ಮತ್ತೆ ಕಾಶ್ಮೀರಕ್ಕೆ ಹೋಗಿ ಆನಂದದ ಜೀವನವನ್ನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಕಾಶ್ಮೀರ ಮತ್ತೆ ಹಿಂದೂ ಧರ್ಮದ ಪ್ರಧಾನ ಕೇಂದ್ರವಾಗುತ್ತೆ. ಕಾಶ್ಮೀರ ಮತ್ತೆ ಜ್ಞಾನಕಾಶಿಯಾಗುತ್ತದೆ. ಕಾಶ್ಮೀರದಲ್ಲಿ ಮತ್ತೆ ಸಂಸ್ಕೃತ ಸಾಹಿತ್ಯ ಮೊಗೆ ಮೊಗೆದು ಹೊರಗಡೆ ಬರ್ತದೆ ಅಂತ ಯೋಚನೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ದೇಶದ ಯಾತ್ರಿಕರು ಪ್ರವಾಸಕ್ಕೆ ಅಂತ ಕಾಶ್ಮೀರಕ್ಕೆ ಹೋದ್ರು. ಏಪ್ರಿಲ್ 22, 2025ರಂದು 26 ಜನ ಹಿಂದೂಗಳ ಮಾರಣ ಹೋಮವಾಯಿತು. ಅವರು ಮಾಡಿದ್ದಂತಹ ತಪ್ಪೇನು ಅಂತಂದ್ರೆ ಏನೂ ಇಲ್ಲ. ಧರ್ಮ ನೋಡಿ ಪ್ಯಾಂಟ್ ಬಿಚ್ಚಿಸಿ ಅವನ ಧರ್ಮವನ್ನ ಗುರುತು ಹಿಡಿದು ಹಿಂದೂ ಅಂತ ಗೊತ್ತಾದ ಮೇಲೆ ತನ್ನ ಹೆಂಡತಿಯ ಎದುರುಗಡೆ, ಮಗನ ಎದುರುಗಡೆ, ಮಕ್ಕಳ ಎದುರುಗಡೆ, ಪ್ರವಾಸಿಗರ ಎದುರುಗಡೆ 26 ಜನ ಹಿಂದೂಗಳ ನರಮೇಧ ಪೆಹಲ್ಗಾಮ್ನಲ್ಲಿ ಏಪ್ರಿಲ್ 22ನೇ ತಾರೀಕು 2025ಕ್ಕೆ ನಡೆಯಿತು. ಅನೇಕ ಈ ರೀತಿಯ ಉಗ್ರಗಾಮಿ ಚಟುವಟಿಕೆಗಳು ದೇಶದಲ್ಲಾಗುತ್ತದೆ. ಕಾಶ್ಮೀರದಲ್ಲಿ ಅಷ್ಟು ಜನ ಸಾಯ್ತಾರೆ, ಅರುಣಾಚಲದಲ್ಲಿ ಇಷ್ಟು ಜನ ಸಾಯ್ತಾರೆ, ಮುಂಬೈ ಟೆರರ್ ಅಟ್ಯಾಕ್ ಅಲ್ಲಿ ಅಷ್ಟು ಜನ ಸತ್ತು ಹೋಗ್ತಾರೆ. ಸಾಯುವಂಥದ್ದು ಹುಟ್ಟಿದವನು ಒಂದಲ್ಲ ಒಂದು ದಿವಸ ಸಾಯಲೇಬೇಕು. ಹೇಗ್ ಸತ್ರೆ ಏನು, ಆಕ್ಸಿಡೆಂಟಲ್ ಸತ್ರೆ ಏನು, ಭಯೋತ್ಪಾದಕರ ದಾಳಿಯಲ್ಲಿ ಸತ್ರೆ ಏನು ಅಂತ ಭಾರತ ಯೋಚನೆ ಮಾಡಲಿಲ್ಲ. ಯಾವ ಹೆಣ್ಣು ಮಗುವಿನ ಸಿಂಧೂರವನ್ನ ಕಾಶ್ಮೀರದಲ್ಲಿ ಉಗ್ರಗಾಮಿಗಳು ಅಳಿಸಿದರಾಯ್ತು, ಉಗ್ರಗಾಮಿಯೊಬ್ಬ ಹೆಣ್ಣು ಮಗನಿಗೆ ಹೋಗು, ಮೋದಿಗೆ ಹೇಳು, ನಾವು ನಿಮ್ ಸಿಂಧೂರವನ್ನ ಅಳಿಸಿದ್ದೇವೆ, ಮೋದಿಗೆ ಹೇಳು ಅಂತ ಹೇಳಿದ್ದನ್ನ ಸರ್ಕಾರ ಸುಮ್ಮನೆ ಯೋಚನೆ ಮಾಡಲಿಲ್ಲ.
ಸರ್ ನಮಸ್ಕಾರ. ಯಶವಂತ ಮನೆಯಲ್ಲಿ ಯಶವಂತ ಬರ್ತಾರೆ, ಎಲ್ಲಿಗೆ ಬರ್ತಾ? ಯಶವಂತ ಬರ್ತಾ
ಒಬ್ಬೊಬ್ಬ ಹೆಣ್ಣು ಮಗಳ ಸಿಂಧೂರವನ್ನ ಅಳಿಸಿದ್ದಕ್ಕೆ ಪ್ರತೀಕಾರವಾಗಿ ಯಾವ ಹೆಣ್ಣು ಮಗುವಿನ ಹಣೆಯ ಮೇಲೆ ಸಿಂಧೂರ ಸದಾಕಾಲ ಉಳಿಬೇಕು ಅಂತ ಪ್ರತಿಯೊಬ್ಬ ಹೆಣ್ಣು ಕೂಡ ಬಯಸ್ತಾಳೋ ಆ ಸಿಂಧೂರವನ್ನ ಅಳಿಸಿದ್ದಕ್ಕೆ ಪ್ರತೀಕಾರವಾಗಿ ಭಾರತ ಕೆಲವೇ ಕೆಲವು ದಿವಸಗಳಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಪಾಕಿಸ್ತಾನದ ವಿರುದ್ಧ, ಉಗ್ರಗಾಮಿಗಳ ವಿರುದ್ಧ ನೆರವೇರಿಸಿತ್ತು.
ಯಶವಂತ ಮನೆಗೆ ದಾರಿ ಗೊತ್ತಿದೆ. ನಾ ನಂಬರ್ ಕಳಿಸ್ತೇನೆ, ನಂಬರ್ ಕಳಿಸ್ತೇನೆ. ಸರಿ, ಕಳಿಸ್ತೆ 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 ಕಳಿಸ್ತೆ.
ಅದು ಜಗತ್ತಿನಲ್ಲೊಂದು ಇತಿಹಾಸವಾಯಿತು.
ಕಡ್ಗಾರ್ ಯಶವಂತ ಮನೆ ಹಬ್ಬ ದಾರಿ ಬೋರ್ಡ್
ಕಾಲು ಕೆರೆದು ಬಂದು ಭಾರತೀಯ ಸಾಮರ್ಥ್ಯವನ್ನ, ಭಾರತೀಯರ ಅಂತರಂಗವನ್ನ, ಭಾರತೀಯರ ಧರ್ಮವನ್ನ, ಭಾರತೀಯ ಸಮಾಜವನ್ನ ಬುಡಮೇಲುಗೊಳಿಸುವಂತಹ ಪ್ರಯತ್ನಗಳನ್ನ ಯಾರೇ ಮಾಡಿದರೂ ಕೂಡ ಅದಕ್ಕೆ ಭಾರತೀಯ ಸೇನೆ ತಕ್ಕ ಉತ್ತರವನ್ನ ಕೊಡತ್ತೆ ಅನ್ನುವಂಥದ್ದನ್ನ ವಿಶ್ವಕ್ಕೆ ಆಪರೇಷನ್ ಸಿಂಧೂರ ಪರಿಚಯ ಮಾಡಿಕೊಡ್ತು.
ಕಡ್ಗಾರ್ ಕ್ರಾಸ್, ಯಲ್ಲಾಪುರ ಶಾನ್ಬಾಗ್ ಹೋಟೆಲ್ ಕಡ್ಗಾರ್ ಕ್ರಾಸ್ ಹೇಳಿದ್ದು. ಕಡ್ಗಾರ್ ಕ್ರಾಸ್ ಅಲ್ಲಿಂದ ಸೀದಾ ಹೋಗಿ ಅಲ್ಲಿ ಬೋರ್ಡ್ ಇದ್ದು ಮನೆ ಯಶವಂತ ಮನೆ ಹೇಳಿ ಇದ್ದಾರು ಬೋರ್ಡ್ ನೋಡ್ತಾರೆ.
ಅದು ನಾಲ್ಕೇ ನಾಲ್ಕು ದಿವಸಗಳ ಕಾರ್ಯಾಚರಣೆ, ಅದು ಜಾಸ್ತಿ ದಿವಸಗಳ ಕಾರ್ಯಾಚರಣೆ ಅಲ್ಲ, ಕೇವಲ ನಾಲ್ಕೇ ನಾಲ್ಕು ದಿವಸಗಳ ಕಾರ್ಯಾಚರಣೆ. ಆದ್ರೆ ಭಾರತೀಯ ಸೈನಿಕರ ಸಾಮರ್ಥ್ಯ ವಿಶ್ವಕ್ಕೆ ಗೊತ್ತಾಯಿತು. ಇವತ್ತು ಅನೇಕ ಜನ ಆಪರೇಷನ್ ಸಿಂಧೂರ್ ಆದಾಗ ಇವತ್ತು ಬೆಳಗ್ಗಿನ ಪತ್ರಿಕೆಯ ಮುಖಪುಟದ ಸುದ್ದಿಯವರೆಗೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಿಂದ ಇವತ್ತಿನ ಪತ್ರಿಕೆಯ ಮುಖಪುಟದ ಸುದ್ದಿಯವರೆಗೆ ಆಪರೇಷನ್ ಸಿಂಧೂರ್ ಅಂದಾಗ ಭಾರತವನ್ನ ಹೀಗೆಳೆಯುವಂತಹ ಕೆಲಸಗಳನ್ನ ನೋಡ್ತಾ ಇದ್ದೇವೆ ನಾವು. ಆಪರೇಷನ್ ಸಿಂಧೂರ್ ಸಾಮರ್ಥ್ಯ, ಪಾಕಿಸ್ತಾನದ ಮೇಲಿನ ದಾಳಿಯನ್ನ, ಕಾರ್ಯಾಚರಣೆಯನ್ನ ಅಮೆರಿಕದ ಹೆದರಿಕೆಯಿಂದ ಭಾರತ ನಿಲ್ಲಿಸಿಬಿಟ್ಟಿತ್ತು ಅನ್ನುವಂತಹ ಒಂದು ಯೋಚನೆಯನ್ನ ನಾವೇನು ಅಲ್ಲಲ್ಲಲ್ಲಿ ಕೇಳ್ತಾ ಇದ್ದೇವೆ. ಬಂಧುಗಳೇ, ತಮಗೆ ಗೊತ್ತಿರಬೇಕು, ಸ್ಪಷ್ಟವಾಗಿ ನಮ್ಗೆಲ್ರಿಗೂ ಕೂಡ ಗೊತ್ತಿರಬೇಕು, ಆಪರೇಷನ್ ಸಿಂಧೂರ್ ಅನ್ನುವಂತಹ ಕಾರ್ಯಾಚರಣೆ ಭಾರತದ ಸ್ವತಂತ್ರ ಕಾರ್ಯಾಚರಣೆ. ಇನ್ನಾವುದೋ ಒಂದು ದೇಶದ ಆಣತಿಯ ಮೇಲೆ ಮಾಡಿದ್ದು ಅಲ್ಲ, ಇನ್ಯಾವುದೋ ಒಂದು ದೇಶದ ಆಣತಿಯ ಮೇಲೆ ಅದನ್ನ ಮುಗಿಸಿದ್ದು ಅಲ್ಲ. ತನ್ನ ದೇಶದ ಮೇಲೆ ಆದಂತಹ ಅವಮಾನ, ತನ್ನ ನೆಲದ ಹೆಣ್ಣು ಮಕ್ಕಳ ಮೇಲೆ ಆಗಿರುವಂತಹ ಅಪಮಾನಕ್ಕೆ ಉತ್ತರವಾಗಿ ಯಾವುದನ್ನ ಕೊಡಬೇಕಾಗಿತ್ತೋ ಅದನ್ನ ಭಾರತದ ಸೈನ್ಯ ಕೊಟ್ಟಿತ್ತು. ಉಗ್ರಗಾಮಿಗಳ 11 ಸೇನಾ ನೆಲೆಗಳನ್ನ ಧ್ವಂಸ ಮಾಡಿತ್ತು. 100ಕ್ಕೂ ಅಧಿಕ ಭಯೋತ್ಪಾದಕರನ್ನ ಸಂಹಾರ ಮಾಡಿತ್ತು ಭಾರತೀಯ ಸೈನ್ಯ. ಆ ಭಾರತೀಯ ಸೈನ್ಯದ ಸಾಮರ್ಥ್ಯವನ್ನ ಜಗತ್ತು ಉಘೇ ಉಘೇ ಅಂತ ಹೇಳಬೇಕಾಗಿತ್ತು. ಭಾರತದ ಒಳಗಡೆ ಇರುವಂತಹ ನಾವಾದ್ರೂ ಉಘೇ ಉಘೇ ಅಂತ ಹೇಳಬೇಕಾಗಿತ್ತು. ಆದ್ರೆ ಬೇರೆ ಬೇರೆ ಕಾರಣಗಳಿಂದಲಾಗಿ ಆಪರೇಷನ್ ಸಿಂಧೂರದ ಬಗ್ಗೆ ಪ್ರಶ್ನೆ ಮಾಡುವಂತಹ ಯೋಚನೆಗಳು, ಆಪರೇಷನ್ ಸಿಂಧೂರದ ಯಶಸ್ಸಿನ ಬಗ್ಗೆ ಎಲ್ಲಾದ್ರೂ ಹೇಳಿಬಿಟ್ರೆ ಅದರ ಶ್ರೇಯಸ್ಸು ಸೈನಿಕರಿಗೋ ಸರ್ಕಾರಕ್ಕೋ ಸಿಗತ್ತೋ ಅನ್ನುವಂತಹ ಯೋಚನೆಯಿಂದ ನಾವಿವತ್ತು ಹೊರಗಡೆ ಬರಬೇಕಾಗಿದೆ. ಯಲ್ಲಾಪುರದ ನಮ್ಮ ಮನೆಗಳಲ್ಲಿ ನಾವು ಆರಾಮವಾಗಿರೋದಕ್ಕೆ, ನಾವು ಆನಂದವಾಗಿರೋದಕ್ಕೆ ನಾಳೆ ಅನ್ನುವಂತಹ ಒಂದು ದಿವಸ ನಮ್ಮ ಬದುಕಿನಲ್ಲಿ ಬರುತ್ತೆ ಅನ್ನುವಂತಹ ಸತ್ಯದ ಅರಿವನ್ನ ಕೊಡುವಂಥವನು ಒಬ್ಬ ಸೈನಿಕ. ಒಬ್ಬ ಸೈನಿಕ ಇಂಡಿಯನ್ ಮಿಲಿಟರಿ ಅಕಾಡೆಮಿಗೆ ಸೇರಬೇಕಾಗಿದ್ರೆ ಮೂರು ಪ್ರತಿಜ್ಞೆಯನ್ನ ಮಾಡ್ತಾನೆ. ನಾವ್ಯಾರೂ ನಮ್ಮ ಮನೆಗಳೆಲ್ಲ ಪ್ರತಿಜ್ಞೆ ಮಾಡೋದಿಲ್ಲ, ಆದ್ರೆ ಒಬ್ಬ ಸೈನಿಕ ಮೂರು ಪ್ರತಿಜ್ಞೆಯನ್ನ ಮಾಡ್ತಾನೆ. ಒಂದೊಮ್ಮೆ ನನ್ನ ದೇಶದ ಶ್ರೇಷ್ಠತೆ, ನನ್ನ ದೇಶದ ಸಂಪತ್ತು, ನನ್ನ ದೇಶದ ಉದಾತ್ತತೆ ನನ್ನ ಕಣ್ಣ ಎದುರುಗಡೆ ಬಂದಾಗ ನನ್ನ ಮೊಟ್ಟ ಮೊದಲ ಕರ್ತವ್ಯ ಭಾರತವನ್ನು ಉಳಿಸುವುದೇ ಆಗುತ್ತದೆ. ಒಂದೊಮ್ಮೆ ನಾನು ಯಾವ ವ್ಯಕ್ತಿಗಳನ್ನ ಕಮಾಂಡ್ ಮಾಡುತ್ತಿದ್ದೇನೋ ಅವರ ಬದುಕಿನ, ಅವರ ಸಾವಿನ ಪ್ರಶ್ನೆ ನನ್ನ ಎದುರುಗಡೆ ಬಂದಾವಾಗ ಅದು ನನ್ನ ಎರಡನೆಯ ಕರ್ತವ್ಯವಾಗುತ್ತದೆ. ಹಾಗೂ ಒಂದೊಮ್ಮೆ ನನ್ನ ಸಾವೇ ನನ್ನ ಕಣ್ಣ ಎದುರುಗಡೆ ಧುತ್ತನೆ ಪ್ರತ್ಯಕ್ಷವಾದವಾಗ ಅದು ನನ್ನ ಅತ್ಯಂತ ಕಟ್ಟಕಡೆಯ ಆದ್ಯತೆಯಾಗಿರುತ್ತದೆ ಅನ್ನುವಂತಹ ಭಾವನೆಯನ್ನ ಈ ದೇಶದ ಒಬ್ಬ ಸೈನಿಕ ಹೊಂದಿ ಸಮಾಜಕ್ಕೋಸ್ಕರ ಕೆಲಸ ಮಾಡುವಂತಹ, ನಾಡಿಗೋಸ್ಕರ ತನ್ನದಾಗಿರುವ ಎಲ್ಲವನ್ನ ಸಮರ್ಪಣೆ ಮಾಡುವಂತಹ ಧೀಮಂತಿಕೆಯನ್ನ ಈ ನೆಲದ ಒಬ್ಬ ಯೋಧ ಪ್ರದರ್ಶನ ಮಾಡಿರುವಂತಹ ಯುದ್ಧ ಸಲಕರಣೆಗಳ ಮೂಲಕ ಭಾರತ ಜಗತ್ತಿನ ಹೊಸ ಶಕ್ತಿಯಾಗುವತ್ತ ಬೆಳೀತಾ ಇರುವಂತಹ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಭಾರತದ ಹೊಸ ಯುಗಕ್ಕೆ ಒಂದು ದಿಕ್ಕನ್ನ ತೋರಿಸಿದೆ. ಸ್ನೇಹಿತರೆ, ನಾವೆಲ್ಲ ಬಾಲಿವುಡ್ ಸಿನಿಮಾಗಳನ್ನ ನೋಡ್ತೇವೆ. ಬಾಲಿವುಡ್ ಸಿನಿಮಾಗಳಲ್ಲಿ ಹೆಚ್ಚಿನ ಶೂಟಿಂಗ್ಗಳು ನಡೆಯುವಂಥದ್ದು ಟರ್ಕಿಯಲ್ಲಿ. ಭಾರತ ದೇಶ ಅನೇಕ ಸಂದರ್ಭಗಳಲ್ಲಿ ಟರ್ಕಿಗೆ ಸಹಾಯ ಮಾಡಿತ್ತು. 2025ನೇ ಇಸ್ವಿ ಏಪ್ರಿಲ್ 22ಕ್ಕೆ ನಡೆದಂತಹ ಪಹಲ್ಗಾಮ್ಗಿಂತ ಸುಮಾರು 25 ತಿಂಗಳುಗಳ ಹಿಂದೆ ಟರ್ಕಿ ಕಂಡು ಕೇಳರಿಯದಂತಹ ಭೂಕಂಪಕ್ಕೆ ತುತ್ತಾಗಿತ್ತು. ಅಂತಹ ಸಂದರ್ಭದಲ್ಲಿ ಟರ್ಕಿಯ ದೇಶದ ಜನರಿಗೆ ಅನ್ನ ಆಹಾರ ಕೊಟ್ಟಿರುವಂತದ್ದು ಭಾರತ ದೇಶ. ಯಾವ ಬಾಲಿವುಡ್ ಹೀರೋಗಳನ್ನ ನಮ್ಮ ಮನೆ ಮಕ್ಕಳು ಆರಾಧನೆ ಮಾಡ್ತಾರೆ, ಯಾವ ಬಾಲಿವುಡ್ ಹೀರೋಗಳ ಸಿನಿಮಾಗಳು ಬಂದಾವಾಗ ನಾವು ಚಪ್ಪಾಳೆ ತಟ್ಟಿ ಸ್ವಾಗತ ಮಾಡ್ತೇವೆ, ಆ ಬಾಲಿವುಡ್ ಹೀರೋಗಳಿಗೆಲ್ಲ ಪ್ರೇರಣೆಯಾಗಿರುವಂತಹ, ಸಿನಿಮಾ ಶೂಟಿಂಗಿಗೆ ಆಶ್ರಯ ಕೊಡ್ತಾ ಇರುವಂತಹ ಟರ್ಕಿಯ ಬಹುಪಾಲು ಆದಾಯ ಇರುವಂತದ್ದೇ ಭಾರತ ದೇಶದ ಕಾರಣದಿಂದಲಾಗಿ. ಆ ಟರ್ಕಿ ಉದ್ಧ್ವಸ್ತಗೊಂಡಿದ್ದಾಗ ಟರ್ಕಿಗೆ ಅನ್ನ ಕೊಟ್ಟಿದ್ದು ಭಾರತ. ಆದ್ರೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಆದವಾಗ ಪಾಕಿಸ್ತಾನಕ್ಕೆ ಬೇಕಾಗಿದ್ದಂತಹ ಡ್ರೋನ್ಗಳನ್ನ ಸಪ್ಲೈ ಮಾಡಿದ್ದು ಅದೇ ಟರ್ಕಿ. ಚೀನಾವನ್ನ ಭಾರತದ ಸ್ನೇಹಿತ ಅಂತ ಇವತ್ತು ಆರ್ಥಿಕ ಕಾರಣಕ್ಕೋಸ್ಕರ ನಮ್ಮ ದೇಶ ಒಪ್ಕೊಳ್ತಾ ಇದೆ. ಆದ್ರೆ ಚೀನಾ ಪ್ರೇರಿತ ಡ್ರೋನ್ಗಳು ಭಾರತೀಯ ಸೈನ್ಯ ಆಪರೇಷನ್ ಸಿಂಧೂರ್ನಲ್ಲಿ ಹೊಡೆದು ಹಾಕಿತ್ತು. ಚೀನಾ ಪಾಕಿಸ್ತಾನದ ಪರವಾಗಿ ನಿಂತುಕೊಂಡಿತ್ತು. ಅಮೆರಿಕ ದೊಡ್ಡಣ್ಣ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂತ ಒಂದಿದೆ. ಪಹಲ್ಗಾಮ್ ದಾಳಿಯಾದ ಬಳಿಕ, ಆಪರೇಷನ್ ಸಿಂಧೂರ್ ದಾಳಿಯಾದಂತಹ ತಕ್ಷಣವೇ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಪಾಕಿಸ್ತಾನಕ್ಕೆ ಬೇಕಾದಷ್ಟು ಹಣಕಾಸಿನ ನೆರವನ್ನ ಕೊಟ್ಟಿತ್ತು. ಇವತ್ತು ಭಾರತ ದೇಶಕ್ಕೆ ಏನಾದರೂ ಸಮಸ್ಯೆ ಆದವಾಗ, ಭಾರತ ದೇಶದ ಸೈನ್ಯದ ಮೇಲೆ ಯಾವುದೇ ರೀತಿಯ ಆಕ್ರಮಣಗಳಾದವಾಗ ಅಮೆರಿಕ ನಮ್ಮ ಜೊತೆಯಾಗಿ ನಿಲ್ಲೋದಿಲ್ಲ, ಕೆನಡಾ ನಮ್ಮ ಜೊತೆಯಾಗಿ ನಿಲ್ಲೋದಿಲ್ಲ, ಚೀನಾ ಕೂಡ ನಮ್ಮ ಜೊತೆಯಾಗಿ ನಿಲ್ಲೋದಿಲ್ಲ. ಸದ್ಯಕ್ಕೆ ನಮ್ಮ ಆಪದ್ಬಾಂಧವನಂತೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಬಂದಿದ್ದು ರಷ್ಯಾ ಮತ್ತು ಇಸ್ರೇಲ್ ದೇಶ ಮಾತ್ರ. ಯಾವ ಇಸ್ರೇಲ್ ಶತಶತಮಾನಗಳ ಹಿಂದಿನಿಂದಲೂ ಆಕ್ರಮಣವನ್ನು ಎದುರಿಸಿಕೊಂಡು ಬಂದಿತ್ತೋ, ಆ ಇಸ್ರೇಲ್ ಹಮಾಸ್ ವಿರುದ್ಧ ತನ್ನ ನೆಲದ ರಕ್ಷಣೆಗೋಸ್ಕರ ಹೋರಾಟವನ್ನ ಮಾಡುವಾಗ ಭಾರತ ದೇಶದ ಮೂಲೆ ಮೂಲೆಗಳಲ್ಲಿ ಕ್ಯಾಂಡಲ್ಗಳನ್ನೆಲ್ಲ ಇಟ್ಕೊಂಡು "We are with Hamas, we are with Palestine" ಅಂತ ನೀವು ಕೂಡ ಯಲ್ಲಾಪುರದಲ್ಲೂ ನೋಡಿರಲಿಕ್ಕೂ ಸಾಕು.
ಇರದೇ ಇರಲೂಬಹುದು. We are with Palestine ಅಂತ ಬೋರ್ಡ್ ಹಾಕ್ತಾರೆ, we are with Hamas ಅಂತ ಬೋರ್ಡ್ ಹಾಕ್ತಾರೆ, ಆಲ್ ಐಸ್ ಆನ್ ಹಮಾಸ್ ಅಂತ ಟ್ರೆಂಡ್ ಮಾಡ್ತಾರೆ. ಪ್ಯಾಲೆಸ್ತೈನಿನ 4 ಜನ ಮಕ್ಕಳ ಶವವನ್ನ, ಹೆಣ್ಣು ಮಕ್ಕಳ ಶವವನ್ನ ಎದುರುಗಡೆ ಇಟ್ಕೊಂಡು ಭಾರತ ದೇಶದಲ್ಲಿ ಇಸ್ರೇಲಿಗರ ವಿರುದ್ಧ ಪ್ರತಿಭಟನೆಯ ಕಾರ್ಡ್ಗಳನ್ನ ಪ್ರದರ್ಶನ ಮಾಡುವಂತಹ ಯಾವ ಜನರು ಕೂಡ ಪ್ಯಾಲೆಸ್ತೈನ್ ಮೇಲೆ ದಾಳಿಯಾದವಾಗ ಪುಂಖಾನುಪುಂಖವಾಗಿ ಮಾತನಾಡದಂತಹ ಯಾವ ಬಾಲಿವುಡ್ ಹೀರೋಗಳು ಕೂಡ ಪಹಲ್ಗಾಮ್ನಲ್ಲಿ 26 ಜನ ಹಿಂದೂಗಳ ಸಾವಾದಾಗ ತುಟಿ ಬಿಚ್ಚಲಿಲ್ಲ. We are with Hindus ಅಂತ ಹೇಳಿಲ್ಲ, we condemn this terror attack ಅಂತ ಎಲ್ಲೂ ಹೇಳಿಲ್ಲ, ಪಹಲ್ಗಾಮ್ ದಾಳಿಯನ್ನ ನಾವು ಖಂಡಿಸುತ್ತೇವೆ ಅಂತ ಒಬ್ಬ ಸಿನಿಮಾ ನಟ ಹೇಳಿಲ್ಲ. ಭಾರತ ದೇಶದ ಮೇಲೆ ದಾಳಿಯಾದವಾಗ ಯಾವ ನಮ್ಮ ಮನೆಯ ಮಕ್ಕಳ ಹೀರೋಗಳು ಅಂತ ಆರಾಧನೆ ಮಾಡ್ತಾರೆ, ಆ ಸಿನಿಮಾ ನಟರು ಬರುವುದಿಲ್ಲ. ಭಾರತದ ಮೇಲೆ ಆಕ್ರಮಣಗಳಾದವಾಗ ನಮ್ಮ ಮಕ್ಕಳು ಯಾರನ್ನ ಆರಾಧನೆ ಮಾಡ್ತಾರೆ, ಆ ಯಾವ ಕ್ರಿಕೆಟ್ ಸ್ಟಾರ್ಗಳು ಬರೋದಿಲ್ಲ. ನಾಳೆಯ ದಿವಸ ಭಾರತದ ಮೇಲೆ ಶತ್ರುಗಳ ಆಕ್ರಮಣವನ್ನ ಮಾಡಿದವಾಗ ನಮ್ಮ ಎದೆ ಮೇಲೆ ಕೈ ಇಟ್ಟು 72 ಸರ್ತಿ ಲುಪ್ ಡುಪ್ ಲುಪ್ ಡುಪ್ ಲುಪ್ ಡುಪ್ ಅಂತ ಎದೆ ಬಡಿತ ಆಗತ್ತಲ್ಲ, ಆ ಒಂದೊಂದು ಎದೆ ಬಡಿತವನ್ನ ಕೂಡ ರಕ್ಷಿಸೋದಕ್ಕೆ ಬರುವಂಥವ್ರು ಸಿನಿಮಾ ನಟರಲ್ಲ, ಕ್ರಿಕೆಟ್ ಸ್ಟಾರ್ಗಳಲ್ಲ, ಭಾರತದ ಗಡಿಯನ್ನ ಕಾಯುವಂತಹ ಸೈನಿಕರು ಮಾತ್ರ ನಮ್ಮ ಪ್ರಾಣದ ರಕ್ಷಣೆಗೋಸ್ಕರ ಬರ್ತಾರೆ. ಅಂತಹ ಸೈನಿಕರ ಹೋರಾಟದ ಕಥೆಗಳನ್ನೇ ನಾವು ಮರೆತು ಬಿಟ್ರೆ, ಆ ಸೈನಿಕರ ತ್ಯಾಗದ ಕಥೆಗಳನ್ನೇ ನಾವು ನಮ್ಮ ಮಕ್ಕಳಿಗೆ ಹೇಳದೇ ಇದ್ರೆ, ಅದಕ್ಕಿಂತ ದೊಡ್ಡದಾಗಿರುವಂತಹ ಕೃತಜ್ಞತೆ ಪ್ರಾಯಶಃ ಇನ್ನೊಂದು ಈ ಸಮಾಜಕ್ಕಿರ್ಲಿಕ್ಕಿಲ್ಲ. ಸಿಂಧೂರದ ಬಳಿಕ ಭಾರತದ ಯಶಸ್ಸು ಜಗತ್ತಿನಾದ್ಯಂತ ಪಸರಿಸಿದೆ. ಯಾರೆಲ್ಲ ಇವತ್ತಿಗೂ ಇಲ್ಲಿ ಕೂತವರಲ್ಲಿ ಯಾರಿಗಾದ್ರೂ ಇಲ್ಲ ಟ್ರಂಪೇ ದೊಡ್ಡವನು, ಟ್ರಂಪ್ ಹೇಳಿದ್ದಕ್ಕೋಸ್ಕರ ಯುದ್ಧ ನಿಂತಿತ್ತು ಅಂತ ನೀವೇನಾದ್ರೂ ಯೋಚನೆ ಮಾಡಿದ್ರೆ, ಒಂದು ಸರ್ತಿ ಟ್ರಂಪ್ ಯಾಕೆ ಭಾರತದ ಬ್ರಹ್ಮೋಸ್ ಪಾಕಿಸ್ತಾನದ ನ್ಯೂಕ್ಲಿಯರ್ ಹುಸಿ ಸುಳ್ಳಿನ ಬಗ್ಗೆ ಭಾರತದ ಬ್ರಹ್ಮೋಸ್ ಗುರಿ ತಲುಪಿದವಾಗ ಅಮೆರಿಕ ಯಾಕೆ ಬೆಚ್ಚಿ ಬೀಳಬೇಕಾಗಿತ್ತು? ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದವಾಗ ಅಮೆರಿಕ ಯಾಕೆ ಆಕ್ಷಿ ತೆಗಿಬೇಕಾಗಿತ್ತು? ಅಮೆರಿಕಕ್ಕೆ ಯಾಕೆ ಜ್ವರ ಬರಬೇಕಾಗಿತ್ತು ಅಂತ ನಾವು ಭಾರತೀಯರು ಯೋಚನೆ ಮಾಡಬೇಕಾಗಿದೆ. ನಮ್ಮ ಮಿಸೈಲ್, ನಮ್ಮ ಬ್ರಹ್ಮೋಸ್, ನಮ್ಮ ಭಾರ್ಗವ, ನಮ್ಮ ವಿಕ್ರಮ ಇವತ್ತು ಸದೃಢವಾಗಿದೆ. ನಮ್ಮ ಸುದರ್ಶನ ಜಗತ್ತಿನ ಯಾವುದೇ ರಾಷ್ಟ್ರದ ಮಿಸೈಲ್ ಭಾರತದ ಮೇಲೆ ದಾಳಿಯನ್ನ ಮಾಡಿದರೂ ಕೂಡ ಆ ದಾಳಿಯನ್ನ ತಡೆಗಟ್ಟಬಲ್ಲಂತಹ ಸಾಮರ್ಥ್ಯ ಭಾರತದ ಸುದರ್ಶನಕ್ಕೆ ಬಂದಿದೆ, ಭಾರತದ ಭಾರ್ಗವಕ್ಕೆ ಬಂದಿದೆ. ಇವತ್ತು ನಾವು ದೇಹಿ ಅಂತ ಅಮೆರಿಕಾದ ಎದುರುಗಡೆ ಕೈ ಚಾಚಬೇಕಾಗಿಲ್ಲ.
ನಾವು ದೇಹಿ ಅಂತ ಕೈ ಚಾಚಬೇಕಾಗಿಲ್ಲ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆದ ಬಳಿಕ ಚೀನಾದ 10% ರಫ್ತು, ಮಿಸೈಲ್ ರಫ್ತು ನಿಂತು ಹೋಗಿದೆ. ಅಮೆರಿಕದ ಮಾರ್ಕೆಟ್ ಕುಸಿದಿದೆ. ಜಗತ್ತು ಇವತ್ತು ಪಾರಮ್ಯವನ್ನ ಮೆರಿಬೇಕು ಅಂತಂದ್ರೆ ಯುದ್ಧ ಕೌಶಲ ವಿಮಾನಗಳನ್ನ, ಯುದ್ಧಕ್ಕೆ ಸಂಬಂಧಪಟ್ಟಂತಹ ಶಸ್ತ್ರಾಸ್ತ್ರಗಳ ಖರೀದಿಯನ್ನ ಮಾಡಬೇಕು ಅಂತಂದ್ರೆ ಅಮೆರಿಕಾದ ಕಡೆಗೆ ನೋಡ್ತಾ ಇಲ್ಲ, ಕೆನಡಾದ ಕಡೆಗೆ ನೋಡ್ತಾ ಇಲ್ಲ, ಚೀನಾದ ಕಡೆಗೆ ನೋಡ್ತಾ ಇಲ್ಲ, ಭಾರತದ ಕಡೆಗೆ ನೋಡುವಂತೆ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರ್ನ ಮೂಲಕ ಮಾಡಿದ್ದಾರೆ. ಸ್ವತಂತ್ರ ಕಾರ್ಯಾಚರಣೆ, ನಮ್ಮದೇ ಆಗಿರುವಂತಹ ಶಸ್ತ್ರಾಸ್ತ್ರಗಳನ್ನು ಉಪಯೋಗ ಮಾಡಿಕೊಂಡು ನಾವೊಂದು ಯುದ್ಧದಲ್ಲಿ ಗೆದ್ದಿದ್ದೇವೆ. ಅಷ್ಟು ಮಾತ್ರವಲ್ಲ, ಭಾರತ ದೇಶ, ಭಾರತ ಸರ್ಕಾರ ಒಂದು ನಿರ್ಣಯವನ್ನು ಆಪರೇಷನ್ ಸಿಂಧೂರ್ನ ಮೂಲಕ ತಗೊಂಡಿತ್ತು. ಇನ್ನು ಮುಂದೆ ಭಾರತದ ಮೇಲೆ ನಡೆಯುವಂತಹ ಪ್ರತಿಯೊಂದು ಉಗ್ರಗಾಮಿ ದಾಳಿಯೂ ಕೂಡ ಯುದ್ಧವೆಂದೇ ಭಾರತ ಪರಿಗಣಿಸುತ್ತದೆ ಅನ್ನುವುದರ ಮೂಲಕ ಜಗತ್ತಿಗೆ ಭಾರತದ ನಿಲುವನ್ನ ಆಪರೇಷನ್ ಸಿಂಧೂರ್ ಸಾರಿ ಹೇಳಿದೆ. ವಿಶ್ವಕ್ಕೆ ಭಾರತದ ಸೈನಿಕರ ಆದರ್ಶಗಳ ಪರಿಚಯವಾಗಿದೆ. ಈ ಭಾರತ ಹಳೆ ಭಾರತ ಅಲ್ಲ, ಯುದ್ಧ ನಿಲ್ಲಿಸುವಂತ ಅಮೆರಿಕ ಹೇಳಿದವಾಗ ನಿಲ್ಲಿಸುವಂತಹ ಭಾರತ ಅಲ್ಲ, ಚೀನಾಕ್ಕೆ ಹೆದರಿ ಕುಯ್ಯೋ ಮುಯ್ಯೋ ಹೇಳುವಂತಹ ಭಾರತ ಅಲ್ಲ, ಪಾಕಿಸ್ತಾನದ ಜೊತೆಗೆ ಸಂಧಾನವನ್ನ ಮಾಡಿ ನಮ್ಮ ಭೂಮಿಯನ್ನ ಮತ್ತೆ ಮತ್ತೆ ಬಿಟ್ಟುಕೊಡುವಂತಹ ಭಾರತ ಅಲ್ಲ. ಇದು ಹೊಸ ಭಾರತ, ಆಕ್ರಮಣಕ್ಕೆ ತಕ್ಕದಾಗಿರುವಂತಹ ಉತ್ತರವನ್ನು ಕೊಡುವಂತಹ ಭಾರತ. ಕುಳಿತ ಜಾಗದಲ್ಲಿಂದ ತಾನು ತಲುಪಬೇಕಾಗಿರುವಂತಹ ಗುರಿಯನ್ನ ತಲುಪಿ ಗೆಲುವಿನ ಪತಾಕೆಯನ್ನ ಹಾರಿಸಿಕೊಂಡು ಬರುವಂತಹ ಭಾರತ ಅನ್ನುವಂಥದ್ದನ್ನ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ತೋರಿಸಿದ್ದೇವೆ, ಏರ್ ಸ್ಟ್ರೈಕ್ ಮೂಲಕ ತೋರಿಸಿದ್ದೇವೆ, ಆಪರೇಷನ್ ಸಿಂಧೂರ್ ಮೂಲಕ ತೋರಿಸಿದ್ದೇವೆ, ಆಪರೇಷನ್ ಮಹಾದೇವ್ ಮೂಲಕ ಕೂಡ ಭಾರತೀಯ ಸೈನ್ಯ ವಿಶ್ವಕ್ಕೆ ತನ್ನ ಸಾಮರ್ಥ್ಯ ಏನು ಅನ್ನುವಂಥದ್ದನ್ನ ತೋರಿಸಿಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಯಲ್ಲಾಪುರದ ಸಂಕಲ್ಪದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಅಥವಾ ಮನೆಗಳಲ್ಲಿ ಕುಳಿತುಕೊಂಡು ನೇರ ಪ್ರಸಾರವನ್ನ ವೀಕ್ಷಣೆ ಮಾಡ್ತಾ ಇರುವಂತಹ ಎಲ್ಲ ಬಂಧುಗಳಲ್ಲಿ ನನ್ನದೊಂದು ವಿನಂತಿ ಇದೆ. ಸಂಕಲ್ಪ ಉತ್ಸವದಲ್ಲಿ ಒಂದು ಸಂಕಲ್ಪವನ್ನ ನಾವು ತಗೊಳ್ಬೇಕಾಗಿದೆ. ಒಂದೇ ಒಂದು ಸಂಕಲ್ಪ. ಮುಂದಿನ ವರ್ಷಗಳಿಂದ ಸಂಕಲ್ಪದ ಕಾರ್ಯಕ್ರಮಗಳು ನಡಿಬೇಕಾಗಿದ್ರೆ ಅಥವಾ ಯಲ್ಲಾಪುರದ ಯಾವುದೇ ಶಿಕ್ಷಣ ಸಂಸ್ಥೆಗಳಲ್ಲಿ ನಡೆಯುವಂತಹ ವಾರ್ಷಿಕೋತ್ಸವ ಕಾರ್ಯಕ್ರಮಗಳಲ್ಲಿ ನಾವು ಗುರುತಿಸಲೇಬೇಕಾಗಿರುವಂತಹ ಒಬ್ಬ ವ್ಯಕ್ತಿ, ಅದು ಈ ದೇಶದ ಸೈನಿಕ.
ಯಾವೆಲ್ಲ ಸೈನಿಕರು ನಿವೃತ್ತರಾಗಿ ತಮ್ಮ ಊರುಗಳಿಗೆ ಬರ್ತಾರೋ ಆ ಸೈನಿಕರನ್ನ ಗೌರವಿಸುವಂತಹ ಕಾರ್ಯವನ್ನ ನಾವು ಮಾಡಬೇಕಾಗಿದೆ. ಅದು ನಮ್ಮ ಜವಾಬ್ದಾರಿ, ಅದು ಸಮಾಜದ ಜವಾಬ್ದಾರಿ, ಅದು ನಾಗರಿಕರಾಗಿ ನಮ್ಮ ಜವಾಬ್ದಾರಿ. ನಾವಿರೋದಕ್ಕೆ ಕಾರಣ ಆಗಿರುವಂಥದ್ದೇ ಆ ಸೈನಿಕರು. ಮುಂದಿನ ದಿವಸಗಳಲ್ಲಿ ನಮ್ಮ ಯಲ್ಲಾಪುರದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದು ಕೂಡ ಉತ್ತರ ಕನ್ನಡದಿಂದ ಸೈನ್ಯಕ್ಕೆ ಹೋಗಿರುವಂತಹ ಅಥವಾ ಹುಬ್ಬಳ್ಳಿ ಭಾಗದಿಂದ ಭಾರತೀಯ ಸೈನ್ಯಕ್ಕೆ ಹೋಗಿರುವಂತಹ ಯಾರಾದರೂ ಯೋಧರನ್ನ ಕರೆದು ಅವರನ್ನ ಸತ್ಕರಿಸುವಂಥದ್ದು ಅದು ಸಾಕ್ಷಾತ್ ಭಾರತವನ್ನೇ ಗುರುತಿಸಿದಂತೆ, ಭಾರತವನ್ನೇ ಗೌರವಿಸಿದಂತೆ ಅನ್ನುವಂತಹ ಭಾವನೆಯನ್ನ ಮುಂದಿನ ಪೀಳಿಗೆಗೆ, ಮುಂದಿನ ತಲೆಮಾರಿಗೆ ಕೊಡಬೇಕಾಗಿರುವಂತಹ ಒಂದು ಅಗತ್ಯ ನಮ್ಮದಿದೆ. ಆ ದೃಷ್ಟಿಯಲ್ಲಿ ವಿಶೇಷವಾಗಿ ಈ ಸಭೆಯಲ್ಲಿ ಸೇರಿರುವಂತಹ ಮಕ್ಕಳು, ತಾಯಂದಿರು, ಎಲ್ಲ ಪೋಷಕರಲ್ಲಿ ನನ್ನ ಒಂದು ಕೊನೆಯ ವಿನಂತಿ ಏನು ಅಂತಂದ್ರೆ, ಅನೇಕ ಜನ ಸಾಧು ಸಂತರು ಹೇಳ್ತಾರೆ, ಮಕ್ಕಳಿಗೋಸ್ಕರ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ದೇಶದ ಆಸ್ತಿಯನ್ನಾಗಿ ಮಾಡಿ ಅಂತ ಹೇಳ್ತಾರೆ. ಅದರ ಜೊತೆ ಜೊತೆಯಲ್ಲಿ ದಯವಿಟ್ಟು ನಮ್ಮ ಮಕ್ಕಳಿಗೆ ಸಿನಿಮಾ ತೋರಿಸಬೇಡಿ ಅಂತ ಹೇಳೋದಿಲ್ಲ. ಸಿನಿಮಾ ತೋರಿಸಲೇಬೇಕು ಅಂತ ಇದ್ರೆ ಬೆಂಗಾಲ್ ಫೈಲ್ಸ್ ಸಿನಿಮಾ ತೋರಿಸಿ. ಸಿನಿಮಾ ತೋರಿಸಲೇಬೇಕು ಅಂತ ಇದ್ರೆ ಕಾಶ್ಮೀರ್ ಫೈಲ್ಸ್ ಸಿನಿಮಾ ತೋರಿಸಿ. ಸಿನಿಮಾ ತೋರಿಸಲೇಬೇಕು ಅಂತ ಇದ್ರೆ the Kerala story ಸಿನಿಮಾವನ್ನ ತೋರಿಸಿ. ಸಿನಿಮಾ ತೋರಿಸಲೇಬೇಕು ಅಂತ ಇದ್ರೆ the Taj story ಸಿನಿಮಾವನ್ನ ತೋರಿಸಿ. ನಮ್ಮ ಮಕ್ಕಳು ಸಿನಿಮಾ ನೋಡ್ಲೇಬೇಕು ಅಂತ ಇದ್ರೆ ಕೇರಳ ಸ್ಟೋರಿ ಸಿನಿಮಾವನ್ನ ಆ ಮಕ್ಕಳು ಯಾಕೆ ನೋಡಬೇಕು ಅಂತಂದ್ರೆ, ಇತ್ತೀಚೆಗೆ ದಕ್ಷಿಣ ಕನ್ನಡದಲ್ಲಿ ಒಂದು ಕಾರ್ಯಕ್ರಮ ಆಗಿತ್ತು. ಆಚಾರ್ಯ ಮನೋಜ್ ಅಂತ ಆರ್ಷ ವಿದ್ಯಾ ಸಮಾಜ ತಿರುವನಂತಪುರದ ಹಿರಿಯರೊಬ್ಬರು ಬಂದಿದ್ರು. ಕೇರಳದಲ್ಲಿ ನಡೀತಾ ಇರುವಂತಹ ಎಕ್ಕಿಲ್ಲದ ಪ್ರೀತಿಯ ಹೆಸರಿನಲ್ಲಿ ಅವಾಗ ಸ್ವಾಮೀಜಿಯವರದನ್ನ ಸೂಚ್ಯವಾಗಿ ಆಶೀರ್ವಚನದಲ್ಲಿ ಉಲ್ಲೇಖ ಮಾಡಿದ್ರು. ಪ್ರೀತಿಯ ಹೆಸರಿನಲ್ಲಿ ನಡೆಯುವಂತಹ ಮೋಸಗಳು ಹೇಗಿರುತ್ತೆ ಅನ್ನುವಂಥದ್ದು ಯಲ್ಲಾಪುರದ ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೂ ಗೊತ್ತಾಗಬೇಕು ಅಂತಂದ್ರೆ ಕೇರಳ ಸ್ಟೋರಿ ಸಿನಿಮಾವನ್ನ ಮಕ್ಕಳು ನೋಡಬೇಕು. ಅದರ ಜೊತೆ ಜೊತೆಗೆ ಪ್ರತಿ ದಿವಸವೂ ದಯವಿಟ್ಟು ಈ ದೇಶಕ್ಕೋಸ್ಕರ, ಈ ಸಮಾಜಕ್ಕೋಸ್ಕರ, ಈ ನಾಡಿಗೋಸ್ಕರ ತನ್ನ ಅಪ್ಪ, ತನ್ನ ಅಮ್ಮ, ತನ್ನ ಮನೆ, ತನ್ನ ಮಠ, ತನ್ನ ಕುಟುಂಬ, ತನ್ನ ಮುದ್ದಿನ ಹೆಂಡತಿ ಇನ್ನೂ ಕೂಡ ಸರಿಯಾಗಿ ಕಣ್ಣು ಮಿಟುಕಿಸೋದಕ್ಕೆ ಕಲಿಯದೇ ಇರುವಂತಹ, ತುಟಿಗಳನ್ನ ಅಲ್ಲಾಡಿಸೋದಕ್ಕೆ ಗೊತ್ತಿಲ್ಲದೆ ಇರುವಂತಹ, ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಡೋದಕ್ಕೆ ಗೊತ್ತಿಲ್ಲದೆ ಇರುವಂತಹ ಒಂದು ಪುಟ್ಟ ಮಗುವನ್ನ ಮನೆಯಲ್ಲಿ ಬಿಟ್ಟು ಈ ದೇಶದ ಒಬ್ಬ ಸೈನಿಕ ಗಡಿ ಕಾಯಬೇಕು ಅಂತ ಹೋಗ್ತಾನೆ. -58 ಡಿಗ್ರಿ ಸೆಲ್ಸಿಯಸ್ಸಿನ ಸಿಯಾಚಿನ್ನಲ್ಲಿ ನಿಂತು ಆತ ದೇಶಕ್ಕೋಸ್ಕರ ಬದುಕ್ತಾನೆ. ರಾಜಸ್ಥಾನದ ಮರುಭೂಮಿಯಲ್ಲಿ ದೇಶಕ್ಕೋಸ್ಕರ ಪಹರೆ ಕಾಯ್ತಾನೆ. ಕಾರವಾರದಲ್ಲಿ, ಮಹಾರಾಷ್ಟ್ರದ ಬಂದರಿನ ಜಾಗದಲ್ಲಿ ಭಾರತ ಉಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ತನ್ನ ಯೌವನವನ್ನ ಒಬ್ಬ ಸೈನಿಕ ಧಾರೆ ಎರಿತಾನೆ.
ದುಡ್ಡನ್ನ ಯಾರಿಗಾದ್ರೂ ಕೊಟ್ರೆ ನಾಳೆ ಸಂಪಾದನೆ ಮಾಡಬಹುದು, ಆಸ್ತಿಯನ್ನ ಯಾರಿಗಾದ್ರೂ ಧಾರೆ ಎರೆದ್ರೆ ನಾಳೆ ಕಷ್ಟಪಟ್ಟು ಮತ್ತೆ ಗಳಿಸ್ಕೊಳ್ಳೋದಿಕ್ ಸಾಧ್ಯ ಆಗುತ್ತೆ. ಆದ್ರೆ ಯೌವನವನ್ನ ತ್ಯಾಗ ಮಾಡಿದರೆ ಮತ್ತೆ ಯೌವನ ಮರಳಿ ಬರೋದಕ್ಕೆ ಸಾಧ್ಯ ಇಲ್ಲ. ಈ ದೇಶದ ಒಬ್ಬ ಸೈನಿಕ ನಮ್ಮ ನಿಮ್ಮೆಲ್ಲರ ಸುಂದರ ನಿನ್ನೆಗಾಗಿ, ಸುಂದರ ಇಂದಿಗಾಗಿ, ನಮ್ಮ ಮಕ್ಕಳ ಸುಂದರ ನಾಳೆಗಳಿಗಾಗಿ ತನ್ನ ಯೌವನವನ್ನೇ ತ್ಯಾಗ ಮಾಡ್ತಾನಲ್ಲ, ಆ ಆಧುನಿಕ ದಧೀಚಿಗಳಾಗಿರುವಂತಹ ಆ ಎಲ್ಲ ಸೈನಿಕರನ್ನೇ ನಮ್ಮ ಮನೆಯ ಮಕ್ಕಳ ನಿಜವಾಗಿರುವ ಹೀರೋಗಳು ಅನ್ನುವಂತಹ ಭಾವನೆಯನ್ನ ನಮ್ಮ ಮಕ್ಕಳಲ್ಲಿ ತುಂಬಿಸುವಂತಹ ಕಾರ್ಯವನ್ನ ತಾವುಗಳೆಲ್ಲರೂ ಮಾಡಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ, ನನ್ನ ಜೊತೆಗೆ ತಮ್ಮ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ, ನನ್ನ ಜೊತೆಗೆ ತಮ್ಮ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ನಾನು ಹೇಳುವಂತಹ ಘೋಷಣೆಯನ್ನ ನನ್ನ ಜೊತೆಗೂಡಿ ತಾವು ಹೇಳಬೇಕು. ಮಕ್ಕಳು ಮನೆಯಲ್ಲಿದ್ರೆ ಅವರಿಗೆ ಪ್ರತಿ ದಿವಸ ಈ ಘೋಷಣೆಯನ್ನ ಹೇಳ್ಕೊಡಬೇಕು. ನನ್ನ ಭಾರತ ನನ್ನ ಹೆಮ್ಮೆ, ನನ್ನ ಭಾರತ ನನ್ನ ಹೆಮ್ಮೆ, ನನ್ನ ಸೈನಿಕ ನನ್ನ ನಾಯಕ, ನನ್ನ ಸೈನಿಕ ನನ್ನ ನಾಯಕ. My Bharat, my pride, my Bharat, my pride, my soldier, my hero, my soldier, my hero. Raja Chhatrapati Shivaji Maharaj Ki Prabhu Shriramchandra Maharaj Ki Jai, Bajrang Bali Ki Durge Mata Ki Birsa Munda Ki Kali Mata Ki Bharat Mata Ki.